ಜೀವನ ಶಿವನಿಗೆ ಪ್ರಿಯವಾದಾಗ ಶಿವನ ನೆನಪು ಸದಾ ಉಳಿಯುವುದು. ಜೀವನ ಶಿವನಿಗೆ ಪ್ರಿಯವಾದಾಗ ಶಿವನ ನೆನಪು ಸದಾ ಉಳಿಯುವುದು. ಕಣ್ತುಂಬ ಶಿವನೇ ತುಂಬಿರುವಾಗ, ಕಣ್ತುಂಬ ಶಿವನೇ ತುಂಬಿರುವಾಗ ಧನ್ಯರು ನಾವು ಆಗುವೆವಾಗ, ಧನ್ಯರು ನಾವು ಆಗುವೆವಾಗ. ಜೀವನ ಶಿವನಿಗೆ ಪ್ರಿಯವಾದಾಗ ಶಿವನ ನೆನಪು ಸದಾ ಉಳಿಯುವುದು. ಕಣ್ತುಂಬ ಶಿವನೇ ತುಂಬಿರುವಾಗ ಧನ್ಯರು ನಾವು ಆಗುವೆವಾಗ, ಧನ್ಯರು ನಾವು ಆಗುವೆವಾಗ. ಎಲ್ಲಿರುವುದೋ ಮಾನವನ ಸಂಪತ್ತು, ಅಲ್ಲೇ ಇರುವುದು ಅವನ ಮನ. ಎಲ್ಲಿರುವುದೋ ಮಾನವನ ಸಂಪತ್ತು, ಅಲ್ಲೇ ಇರುವುದು ಅವನ ಮನ. ಶಿವನೇ ನಮ್ಮ ಧನ, ಶಿವನಲ್ಲೇ ಇರಿಸುವ ನಮ್ಮ ಮನ. ಶಿವನೇ ನಮ್ಮ ಧನ, ಶಿವನಲ್ಲೇ ಇರಿಸುವ ನಮ್ಮ ಮನ, ಶಿವನಲ್ಲೇ ಇರಿಸುವ ನಮ್ಮ ಮನ. ಜೀವನ ಶಿವನಿಗೆ ಪ್ರಿಯವಾದಾಗ ಶಿವನ ನೆನಪು ಸದಾ ಉಳಿಯುವುದು. ಜೀವನ ಶಿವನಿಗೆ ಪ್ರಿಯವಾದಾಗ ಶಿವನ ನೆನಪು ಸದಾ ಉಳಿಯುವುದು. ಕಣ್ತುಂಬ ಶಿವನೇ ತುಂಬಿರುವಾಗ ಧನ್ಯರು ನಾವು ಆಗುವೆವಾಗ, ಧನ್ಯರು ನಾವು ಆಗುವೆವಾಗ.
ರಚಯಿತ ರಚನೆಯ ಜ್ಞಾನಧನ ಯಾರಿಗೆ ಉಂಟು ಈ ಜಗದಲ್ಲಿ? ನಮಗಿರುವ ರಚಯಿತ ರಚನೆಯ ಜ್ಞಾನಧನ. ಈ ನಶೆಯು ಇರುವುದು ನಮಗೆ, ಇಂತಿರಬೇಕು ನಮ್ಮ ಮನ, ಇಂತಿರಬೇಕು ನಮ್ಮ ಮನ ತನುಮನ. ಜೀವನ ಶಿವನಿಗೆ ಪ್ರಿಯವಾದಾಗ ಶಿವನ ನೆನಪು ಸದಾ ಉಳಿಯುವುದು. ಕಣ್ತುಂಬ ಶಿವನೇ ತುಂಬಿರುವಾಗ ಧನ್ಯರು ನಾವು ಆಗುವೆವಾಗ, ಧನ್ಯರು ನಾವು ಆಗುವೆವಾಗ.
ಓಂ ಶಾಂತಿ. ಸೂಕ್ಷ್ಮ ಲೋಕದಲ್ಲಿ ನಾಲ್ಕೂ ಕಡೆಯೂ ಬೆಳ್ಳನೆ ಬೆಳಕಿನ ಪ್ರಕಾಶವಿದೆ. ಇದು ಫರಿಷ್ಠೆಗಳ ವತನವಾಗಿದೆ. ನಮ್ಮೆದುರಿಗೆ ತೇಜಸ್ವಿ ಸ್ವರೂಪದಲ್ಲಿ ಬಾಪ್ದಾದಾರವರು ನಿಂತಿದ್ದಾರೆ. ಅವರ ಅಂಗ ಅಂಗಗಳಿಂದಲೂ ಲೈಟ್ ಮೈಟ್ ಹರಡುತ್ತಿದೆ. ಸರ್ವಶಕ್ತಿವಂತ ತಂದೆಯು ಅವರ ಮಸ್ತಕದಲ್ಲಿ ಮಿನುಗುತ್ತಿದ್ದಾರೆ. ಇವರನ್ನೇ ನಾವು ಅನೇಕ ಯುಗಗಳಿಂದ ಒಂದು ಕ್ಷಣಿಕ ದರ್ಶನಕ್ಕಾಗಿ ಕಾಯುತ್ತಿದ್ದೆವು. ಒಮ್ಮೆ ನಿನ್ನ ದರ್ಶನ ಸಿಕ್ಕರೆ ಸಾಕು ಎಂದು ಕಾಯುತ್ತಾ ಇದ್ದೆವು. ಅಂತಹ ಪರಮಾತ್ಮನನ್ನು ಮನಪೂರ್ವಕವಾಗಿ ನೋಡೋಣ. ಆ ಮಹಾಜ್ಯೋತಿ ಸತ್ಯಂ ಶಿವಂ ಸುಂದರವಾಗಿರುವಂತಹ ಪರಮಾತ್ಮನನ್ನು ನೋಡೋಣ. ಪ್ರೀತಿಯ ಸಾಗರನಾಗಿರುವ ಅವನಿಂದ ಪ್ರೀತಿಯ ಕಿರಣಗಳನ್ನು ಅನುಭವ ಮಾಡೋಣ. ಬಾಬಾ ದೃಷ್ಟಿ ಕೊಡುತ್ತಿದ್ದಾರೆ. ಬಾಬಾರಿಂದ ಬಂದಂತಹ ಲೈಟ್ ಮೈಟಿನ ಕರಣಗಳು ನನ್ನ ಎರಡೂ ಕಣ್ಗಳ ಮೂಲಕ ಸೂಕ್ಷ್ಮ ಶರೀರದ ಮೂಲಕ ಆತ್ಮನಿಗೆ ಹೋಗುತ್ತಿದೆ.
ಅನುಭವ ಮಾಡಿ. ಬಾಬಾರವರ ದೃಷ್ಟಿ ನಿಮಗೆ ಬರುತ್ತಿದೆ. ತಂದೆಯನ್ನು ಪರಮ ಸದ್ಗುರುವಿನ ರೂಪದಲ್ಲಿ ನೋಡಿ. ವರದಾತ ಭಾಗ್ಯವಿದಾತ ತಂದೆಯು ವರದಾನ ಕೊಡಲು ನನ್ನ ಮಸ್ತಕದಲ್ಲಿ ತಿಲಕವನ್ನಿಡುತ್ತಿದ್ದಾರೆ ಹಾಗೂ ವರದಾನವನ್ನು ಕೊಡುತ್ತಿದ್ದಾರೆ. ಮಗುವೇ, ವಿಘ್ನ ವಿನಾಶಕ ಭವ, ಸ್ವೀಕರಿಸಿ ಅನುಭವ ಮಾಡಿ. ತಲೆಯ ಮೇಲೆ ಕೈಯಿಟ್ಟು ಅವರು ವರದಾನದ ಜೊತೆಗೆ ಶಕ್ತಿಯನ್ನು ಕೊಡುತ್ತಿದ್ದಾರೆ, ಸ್ವೀಕರಿಸಿ. ಹಾಗೂ ಬಾಬಾರವರು ಹೇಳ್ತಾ ಇದ್ದಾರೆ, ಹೇ ನನ್ನ ಮಧುರ ಮಗುವೇ, ನಿನ್ನ ಕಾಲು ಯಾವುದೇ ಜಾಗದ ಮೇಲಿದ್ದರೂ ಅದು ನಿರ್ವಿಘ್ನ ಜಾಗವಾಗುತ್ತದೆ. ನಿನ್ನ ದೃಷ್ಟಿ ಯಾರ ಮೇಲೆ ಬಿದ್ದರೂ ಅವರ ವಿಘ್ನಗಳೆಲ್ಲವೂ ವಿನಾಶವಾಗುತ್ತದೆ. ಇಂಥ ಒಂದು ಶ್ರೇಷ್ಠಾತಿ ಶ್ರೇಷ್ಠ ವರದಾನವನ್ನು ಪಡೆದುಕೊಂಡು ಬಾಬಾರವರಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ ನಾವಾತ್ಮರು ಫರಿಷ್ಠಾಲೋಕದಿಂದ ಹಿಂತಿರುಗಿದ್ದೇವೆ. ಓಂ ಶಾಂತಿ.
ಈ ಪ್ರಪಂಚವೋ ವಿಕಾರಿ, ನಮಗೇತಕ್ಕೆ ಮಾಯೆಯ ಹಂಗು. ಈ ಪ್ರಪಂಚವೋ ವಿಕಾರಿ, ನಮಗೇತಕ್ಕೆ ಮಾಯೆಯ ಹಂಗು. ನಮ್ಮ ಧಾಮವು ಶಾಂತಿಧಾಮವು ಜ್ಞಾನ ಸೂರ್ಯನ ತಾಣ, ಹರಿವುದು ಜ್ಞಾನದ ಕಿರಣ, ಅಲ್ಲೇ ಇರಲಿ ನಮ್ಮ ಮನ. ಜೀವನ ಶಿವನಿಗೆ ಪ್ರಿಯವಾದಾಗ ಶಿವನ ನೆನಪು ಸದಾ ಉಳಿಯುವುದು. ಜೀವನ ಶಿವನಿಗೆ ಪ್ರಿಯವಾದಾಗ ಶಿವನ ನೆನಪು ಸದಾ ಉಳಿಯುವುದು. ಕಣ್ತುಂಬ ಶಿವನೇ ತುಂಬಿರುವಾಗ ಧನ್ಯರು ನಾವು ಆಗುವೆವಾಗ, ಧನ್ಯರು ನಾವು ಆಗುವೆವಾಗ, ಧನ್ಯರು ನಾವು ಆಗುವೆವಾಗ, ಧನ್ಯರು ನಾವು ಆಗುವೆವಾಗ.
10 ಅಡಿ ಮೇಲಿಂದ ಪರಮಪಿತ ಪರಮಾತ್ಮ ಶಿವ ತಂದೆಯ ಪವಿತ್ರತೆಯ ಕಿರಣಗಳು ನನ್ನ ನೆತ್ತಿಯ ಮೇಲೆ ಬೀಳುತ್ತಿದೆ ಎಂದು ಭಾವಿಸಬೇಕು. ಬೆಳ್ಳಗಿನ ಕಿರಣಗಳು ನೆತ್ತಿಯ ಮೂಲಕ ಈ ದೇಹವನ್ನು ಪ್ರವೇಶಿಸುತ್ತಿದೆ. ಪವಿತ್ರತೆಯ ಕಿರಣ ಮಸ್ತಕದ ಮೂಲಕ ಅನ್ಯ ಭಾಗಗಳಿಗೂ ಹರಡುತ್ತಿದೆ. ನನ್ನ ಮಸ್ತಿಷ್ಕದಲ್ಲಿ ಪವಿತ್ರತೆ ಇದೆ. ಅನುಭವ ಮಾಡಿ, ಮಸ್ತಿಷ್ಕದಲ್ಲಿ ಪವಿತ್ರತೆ ಇದೆ. ಮಸ್ತಕದಲ್ಲಿ ಪವಿತ್ರತೆ ಇದೆ. ನನ್ನ ಕಣ್ಣುಗಳು ಪವಿತ್ರವಾಗಿವೆ. ನನ್ನ ಮೂಗು ಪವಿತ್ರವಾಗಿದೆ. ನನ್ನ ಬಾಯಿ, ನನ್ನ ಕಿವಿ ಮತ್ತು ಇಡೀ ಮುಖವು ಪವಿತ್ರತೆಯ ಕಿರಣಗಳಿಂದ ತುಂಬಿದೆ. ನಿಧಾನವಾಗಿ ಪವಿತ್ರತೆಯ ಕಿರಣಗಳು ಕುತ್ತಿಗೆಯವರೆಗೆ ಜಾರುತ್ತಾ ಜಾರುತ್ತಾ ಕುತ್ತಿಗೆಯ ಭಾಗವು ಪವಿತ್ರವಾಗಿದೆ. ಇಡೀ ಬಲಗೈ ಪವಿತ್ರವಾಗಿದೆ. ಬೆಳ್ಳನೆ ಬೆಳಕಿನ ಕಿರಣಗಳಿಂದ ತುಂಬಿದೆ. ಈಗ ಎಡಗೈ ಕೂಡ ಸಂಪೂರ್ಣ ಪವಿತ್ರವಾಗಿದೆ. ಎದೆಯ ಭಾಗವೂ ಪವಿತ್ರವಾಗುತ್ತಿದೆ. ಬೆನ್ನಿನ ಭಾಗ ಮತ್ತು ಬೆನ್ನು ಮೂಳೆಯೂ ಕೂಡ ಸಂಪೂರ್ಣ ಪವಿತ್ರವಾಗಿದೆ. ಹೊಟ್ಟೆ ಮತ್ತು ಜಠರಾದಿಗಳು ಪವಿತ್ರವಾಗಿವೆ. ಗರ್ಭಕೋಶಕ್ಕೆ ಸಂಬಂಧಿಸಿದಂತಹ ಎಲ್ಲ ಅಂಗಗಳು ಪವಿತ್ರವಾಗುತ್ತಿವೆ. ಸಂಪೂರ್ಣವಾಗಿ ಬಲಗಾಲಿಗೆ ಬಿಳಿಯ ಕಿರಣಗಳು ಹೋಗುತ್ತಾ ಹೋಗುತ್ತಾ ಪವಿತ್ರ ಮಾಡುತ್ತಿವೆ. ಎಡಗಾಲು ಕೂಡ ಸಂಪೂರ್ಣವಾಗಿ ಪವಿತ್ರವಾಗಿದೆ. ಅಡಿಯಿಂದ ಮುಡಿಯವರೆಗೆ, ಮುಡಿಯಿಂದ ಅಡಿಯವರೆಗೆ ಪವಿತ್ರತೆಯ ಕಿರಣ ಓಡಾಡುತ್ತಿದೆ. ಅಂಗ ಅಂಗವೂ ಪವಿತ್ರವಾಗಿದೆ. ಪ್ರತಿಯೊಂದು ಜೀವಕೋಶವೂ ಪವಿತ್ರವಾಗಿದೆ.
ಈ ಸ್ಥೂಲ ಶರೀರವು ಪವಿತ್ರವಾಗಿ ಸೂಕ್ಷ್ಮ ಶರೀರ ಅಂದರೆ ಫರಿಷ್ಠ ಸ್ವರೂಪವಾಗಿದೆ, ಲೈಟ್ ಆಗಿದೆ. ಬಾಬಾರವರಿಂದ ನಿರಂತರವಾಗಿ ಪವಿತ್ರತೆ ಕಿರಣ ಈ ದೇಹದೊಳಗೆ ತುಂಬಿಕೊಳ್ಳುತ್ತಾ ಕೊಳ್ಳುತ್ತಾ ನನ್ನ ದೇಹವು ಇನ್ನೂ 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 ಹೆಚ್ಚಿನ ಪ್ರಕಾಶಮಾನವಾಗಿಯೂ ಹಗುರವಾಗಿಯೂ ಕಾಣಬರುತ್ತಿದೆ. ಅನುಭವ ಮಾಡಿ, ದೇಹದ ಪ್ರತಿಯೊಂದು ಅಂಗವೂ ಪವಿತ್ರವಾಗಿದೆ.
ಯೋಗಿ ಪವಿತ್ರ ಜೀವನ ಎಷ್ಟೊಂದು ಸುಖವು ಸುಂದರವೋ. ಯೋಗಿ ಪವಿತ್ರ ಜೀವನ ಎಷ್ಟೊಂದು ಸುಖವು ಸುಂದರವೋ. ತುಂಬುತ್ತಿದೆ ಜ್ಞಾನಾಮೃತವ ಅಂತರಂಗ ಮನದ ಮನವ. ಯೋಗಿ ಪವಿತ್ರ ಜೀವನ ಎಷ್ಟೊಂದು ಸುಖವು ಸುಂದರವೋ. ತುಂಬುತ್ತಿದೆ ಜ್ಞಾನಾಮೃತವ ಅಂತರಂಗ ಮನದ ಮನವ.
ಓಂ ಶಾಂತಿ. ಸೂಕ್ಷ್ಮವತನದಲ್ಲಿ ಬಾಪ್ ದಾದಾರವರಿಂದ ವಿಘ್ನ ವಿನಾಶಕನ ವರದಾನವನ್ನು ಪಡೆದುಕೊಂಡು ಬಂದು ನಾನಾತ್ಮನನ್ನು ಸಂಪೂರ್ಣ ಪವಿತ್ರ ಮಾಡಿಕೊಂಡ ನಂತರ ಈ ಭಟ್ಟಿಯ ಅಂತಿಮ ಘಟ್ಟಕ್ಕೆ ಬಂದಿದ್ದೇವೆ. ನಾನಾತ್ಮ ಈಗ ವಿಘ್ನ ವಿನಾಶಕನೂ ಹೌದು, ಸಂಪೂರ್ಣ ಪವಿತ್ರ ಆತ್ಮನೂ ಹೌದು. ಹೇಗೆ ಸೂರ್ಯನನ್ನು ನೋಡಿದಾಗ ಸುತ್ತಲೂ ಹರಡಿರುವ ಸೂರ್ಯನ ಕಿರಣಗಳ ಬೆಳಕಿನಲ್ಲಿ ಸೂರ್ಯನ ದುಂಡಾದ ರೂಪವು ಗೋಚರಿಸುತ್ತದೆಯೋ, ಸೂರ್ಯನ ಬೆಳಕು ಇದ್ದರೂ ಆ ಬೆಳಕಿನಲ್ಲಿ ಮಧ್ಯದಲ್ಲಿರುವ ಸೂರ್ಯನು ಗೋಚರಿಸುವಂತೆ ನಾವಾತ್ಮರು ಸಂಪೂರ್ಣ ಪವಿತ್ರತೆಯ ಕಾರ್ಬಿನಲ್ಲಿ ಇದ್ದರೂ ಮಧ್ಯದಲ್ಲಿ ಪವಿತ್ರ ಆತ್ಮ ಹೊಳೆಯುತ್ತಿರುವುದು ಕಾಣುತ್ತದೆ. ಈ ರೀತಿಯಾಗಿ ಅನ್ಯರು ನಮ್ಮನ್ನು ನೋಡಿದಾಗ ಅನುಭವ ಮಾಡಬೇಕು. ಅದಕ್ಕೆ ಬೇಕಾದಂತಹ ಅಭ್ಯಾಸವನ್ನು ನಾವು ಕುಳಿತು ಯೋಗದಲ್ಲಿ ಮಾಡಿ, ಆನಂತರ ನಡೆಯುತ್ತಾ ಕೆಲಸ ಮಾಡುತ್ತಾ ಕೂಡ ಅದೇ ರೀತಿಯ ಸ್ಮೃತಿಯಲ್ಲಿ ಇದ್ದಾಗ ಅನ್ಯರಿಗೂ ನಮ್ಮಿಂದ ಆ ರೀತಿಯ ಬೆಳಕಿನ ಫರಿಷ್ಠ ಆಗಿರುವ ಸಾಕ್ಷಾತ್ಕಾರವಾಗುತ್ತದೆ ಹಾಗೂ ನಮ್ಮ ಕಿರಣಗಳಿಂದ ಅವರ ವಿಘ್ನಗಳು ವಿನಾಶವಾಗುತ್ತವೆ. ನಾನು ಆತ್ಮ ಪವಿತ್ರ ಫರಿಷ್ಠ ಆಗಿದ್ದೇನೆ. ಭ್ರುಕುಟಿಯಲ್ಲಿ ಮಿನುಗುತ್ತಿರುವ ಜ್ಯೋತಿ ಬೆಳಕಿನ ರೂಪವಿದೆ. ನಾನು ನಡೆದಾಡುವ ದೇವತೆ ಆಗಿದ್ದೇನೆ. ನನ್ನಿಂದ ಇಡೀ ಸೂಕ್ಷ್ಮ ಶರೀರ ಮತ್ತು ಸ್ಥೂಲ ಶರೀರದಿಂದ ಪವಿತ್ರತೆಯ ಕಿರಣಗಳು ಎಲ್ಲೆಡೆ ಸೂರ್ಯನ ಕಿರಣಗಳಂತೆ ಹರಡುತ್ತಿವೆ. ಈ ಕಿರಣಗಳು ಎಲ್ಲೆಲ್ಲಿ ಬೀಳುತ್ತಿವೆಯೋ ಅಲ್ಲೇ ಅವರ ಮತ್ತು ಆ ಸ್ಥಳದ ವಿಘ್ನಗಳು ವಿನಾಶವಾಗುತ್ತಿವೆ. ಯಾರೇ ಆತ್ಮರಾಗಲಿ ಅಥವಾ ಯಾವುದೇ ವಸ್ತು ಜಾಗವಾಗಲಿ ಈ ಕಿರಣಗಳನ್ನು ಪಡೆದುಕೊಂಡರೆ ಅವು ಪವಿತ್ರವಾಗುತ್ತಿವೆ, ನಿರ್ವಿಘ್ನವಾಗುತ್ತಿವೆ. ಇದೇ ರೀತಿಯ ಸ್ಮೃತಿಯನ್ನು ಇಡೀ ದಿನ ಇಟ್ಟುಕೊಳ್ಳಬೇಕು. ಯಾವುದೇ ರೀತಿಯ ಅನ್ಯ ಶ್ರೇಷ್ಠವಲ್ಲದ ಸಂಕಲ್ಪಗಳನ್ನು ಮಾಡಬಾರದು, ಸ್ವನಿಂದನೆ ಮಾಡಿಕೊಳ್ಳಬಾರದು. ಯಾವುದೇ ರೀತಿಯಲ್ಲಿ ಕೂಡ ಯಾರನ್ನೂ ದೂಷಿಸಬಾರದು.
ನಮ್ಮಿಂದಾಗಿ ಇಡೀ ವಿಶ್ವದಲ್ಲಿ ಪವಿತ್ರತೆಯ ಕಿರಣ ಹರಡುತ್ತಿದೆ. ಎಲ್ಲರೂ ನಿರ್ವಿಘ್ನರಾಗುತ್ತಿದ್ದಾರೆ. ನಾನು ವಿಘ್ನ ವಿನಾಶಕನಾಗಿದ್ದೇನೆ. ನನ್ನ ಮತ್ತು ಎಲ್ಲರ ವಿಘ್ನಗಳನ್ನು ನಾಶ ಮಾಡಿದ್ದೇನೆ. ಸ್ವಮಾನಕ್ಕೆ ಬನ್ನಿ. ನಾನು ವಿಘ್ನ ವಿನಾಶಕನಾಗಿದ್ದೇನೆ. ಪರಮಾತ್ಮನು ನನಗೆ ಕೊಟ್ಟಿರುವ ಈ ವರದಾನವನ್ನು ಸ್ವೀಕರಿಸಿ ಈ ವರದಾನವನ್ನು ಸ್ವರೂಪಕ್ಕೆ ತಂದಿದ್ದೇನೆ. ಯಾರಿಗೇ ದೃಷ್ಟಿ ಕೊಟ್ಟರೂ ಅವರ ವಿಘ್ನಗಳು ನಾಶವಾಗುತ್ತಿವೆ ಎಂದು ಸ್ಮೃತಿಯಲ್ಲಿಟ್ಟುಕೊಳ್ಳಿ. ನಮ್ಮೊಳಗೆ ಅಡಗಿರುವ ವಿಘ್ನ ವಿನಾಶಕನ ಶಕ್ತಿಯನ್ನು ಜಾಗೃತಗೊಳಿಸಬೇಕು. ಇನ್ನು ನಾವು ಈ ರೀತಿಯ ಸ್ವರೂಪದಲ್ಲಿ ಬರಬೇಕು. ಇಡೀ ದಿನ ಇದೇ ರೀತಿಯ ಸ್ಮೃತಿಯಲ್ಲಿ ಇರೋಣ. ಓಂ ಶಾಂತಿ.
ನಿರ್ಮಲವೋ ನಯನ ನಿಶ್ಚಲವೋ ಮನವಾಣಿ ಆತ್ಮಿಕತೆಯು ಖುಷಿಯ ನೀಡಿದೆ ಎಲ್ಲರಿಗೆ ಸಂತುಷ್ಟ ಜೀವನವನು. ನಿರ್ಮಲವೋ ನಯನ ನಿಶ್ಚಲವೋ ಮನವಾಣಿ ಆತ್ಮಿಕತೆಯು ಖುಷಿಯ ನೀಡಿದೆ ಎಲ್ಲರಿಗೆ ಸಂತುಷ್ಟ ಜೀವನವನು. ಸಿಂಪಡಿಸಿ ಪ್ರೇಮ ಜಲವಾ ಆತ್ಮಗಳ ಅರಳಿಸಿರುವ ತುಂಬುತ್ತಿದೆ ಜ್ಞಾನಾಮೃತವ ಅಂತರಂಗ ಮನದ ಮನವ. ಯೋಗಿ ಪವಿತ್ರ ಜೀವನ ಎಷ್ಟೊಂದು ಸುಖವು ಸುಂದರವು ತುಂಬುತ್ತಿದೆ ಜ್ಞಾನಾಮೃತವ ಅಂತರಂಗ ಮನದ ಮನವ, ಅಂತರಂಗ ಮನದ ಮನವ, ಅಂತರಂಗ ಮನದ ಮನವ, ಅಂತರಂಗ ಮನದ ಮನವ.